ಒಮ್ಮೆ ಬಾ, ಒಮ್ಮೆ ಬಾ, ನೀನೊಮ್ಮೆ ಬಾ, ನನ್ನ ಮುದ್ದು ಅಪ್ಪಯ್ಯ. ಈ ಜಗದಲ್ಲಿ ನೀನೊಮ್ಮೆ ಮತ್ತೆ ಬಾ ನನ್ನಪ್ಪಯ್ಯ. ಕೈ ಹಿಡಿದು ಕೂಗು, ಕೈ ಹಿಡಿದು ಕೂಗು ಬಾ ಕಂದನೆಂದು ನನ್ನನ್ನು. ಕೈ ಹಿಡಿದು ಕೂಗು ಒಮ್ಮೆ ನೀ ನನ್ನನ್ನು. ಜಗದಲ್ಲಿ ನಿನ್ನೀ ಪ್ರೀತಿಗೆ ಬೆಲೆ ಕಟ್ಟಲಾಗದು ಬಾಯಿನ್ನು. ಅಪ್ಪಯ್ಯ, ನೀ ನನ್ನ ಮುದ್ದು ಅಪ್ಪಯ್ಯ. ಈ ಪಾಪಿ ಜಗದಲ್ಲಿ ನಿನ್ನ ಕಿತ್ತೋದರ ದೈವರು, ಈ ಪಾಪಿ ಜಗದಲ್ಲಿ ನಿನ್ನ ಕಿತ್ತೊಯ್ದರ ದೈವರು. ಇನ್ನು ಕೆಲ ಕಾಲ ನಾ ನಿನಗೆ ಬೇಡವಾದೆನ ಅಪ್ಪಯ್ಯ. ಜಗದಲ್ಲಿ ನಿನ್ನ ನೆನಪೊಂದೇ ನನಗಪ್ಪಯ್ಯ. ಹಗಲಿರುಳು ನಿನ್ನ ನೆನಪಲ್ಲಿ ನಾ ಕುಳಿತಿರುವೆ, ಹಗಲಿರುಳು ನಾ ನಿನ್ನ ನೆನಪಲ್ಲಿ ಕುಳಿತಿರುವೆ. ಬಾ ನನ್ನ ಮುದ್ದು ಅಪ್ಪಯ್ಯ. ಒಮ್ಮೆ ಒಮ್ಮೆ ಬಾರೋ ನನ್ನಪ್ಪಯ್ಯ, ನೀ ಮುದ್ದು ಕೈ ಹಿಡಿದು ಕೂಗು ಬಾ ನನ್ನ ಕಂದನೆಂದಪ್ಪಯ್ಯ. ಜಗದಲ್ಲಿ ಸರಿಸಾಟಿ ಯಾವುದು ನಿನ್ನ ಪ್ರೀತಿಯ ಮುಂದೆ, ಬೀಳದಂತೆ ಕೈ ಹಿಡಿದು ನಡೆಸಿದೆ, ಹೆದರದಂತೆ ನೀ ಎದೆಗಪ್ಪಿ ಮುದ್ದಾಡಿದೆ. ಹಗಲಿರುಳು ನೀ ದುಡಿದು, ಹಗಲಿರುಳು ನೀ ದುಡಿದು, ಶ್ರಮದಿಂದ ನೀ ತಂದ ಹಣದಲ್ಲಿ ನಮ್ಮನ್ನು ಖುಷಿಪಡಿಸಿ, ಶ್ರಮದಿಂದ ನೀ ತಂದ ಹಣದಲ್ಲಿ ನಮ್ಮನ್ನು ಖುಷಿಪಡಿಸಿ, ಮುದ್ದು ಪ್ರೀತಿಯ ತಂದ ನನ್ನಪ್ಪಯ್ಯ. ಅಂಗೈಯ ತೊಳೆದು ತುತ್ತನ್ನು ನೀಡಿ ಉಣಬಡಿಸಿದವ ನೀ ನನ್ನಪ್ಪಯ್ಯ. ಅಂಗೈಯ ನೀ ತೊಳೆದು ಉಣಬಡಿಸಿದೆ ನೀ ನನ್ನಪ್ಪಯ್ಯ. ಮಗುವಂತೆ ನೀ ಎತ್ತರಕ್ಕೆ ಬೆಳೆದರು ಕಾಣುತ್ತಿದ್ದೆ ನನ್ನಪ್ಪಯ್ಯ. ಮಗುವಂತೆ ನೀ ಎತ್ತರಕ್ಕೆ ಬೆಳೆದರೂ ಕಾಣುತ್ತಿದ್ದೆ ನನ್ನಪ್ಪಯ್ಯ. ಒಮ್ಮೆ ಬಾರೋ ನೀ ನನ್ನಪ್ಪಯ್ಯ. ಹರನೆ ನಿನಗೆ ಕರ್ಪೂರ ಧೂಪ ದೀಪದ ರತಿಯ ನಾ ತೋರುವೆ. ಒಮ್ಮೆ ಕರುಣಿಸು ನನ್ನ ತಂದೆಯ ಪ್ರೀತಿಯ ಶಿವನೇ. ಒಮ್ಮೆ ಕರುಣಿಸು ನನ್ನ ತಂದೆಯ ಪ್ರೀತಿಯ ಕರುಣೆಯ ಶಿವನೇ. ಮಣ್ಣಲ್ಲಿ ಮಣ್ಣಾಗಿಸಿ ನಿನ್ನ ಪಾದಕ್ಕೆ ಅಡಗಿಸಿಕೊಂಡಲ್ಲೋ ಶಿವನೇ.
ಎಲ್ಲಿದ್ದರೊಮ್ಮೆ ಕಳಿಸೋ ನನಗಾಗಿ, ನನ್ನ ಕಂದನೆಂದು ಕೂಗಲಿ ನನ್ನ ತಂದೆಯನ್ನೇ, ಶಿವನಿನ್ನೇ. ಅಪ್ಪಯ್ಯ ಅಪ್ಪಯ್ಯ, ಎಲ್ಲಿರುವೆ ಒಮ್ಮೆ ಬಾನಿ ನನ್ನಪ್ಪಯ್ಯ. ಈ ಕಂದನ ಕಣ್ಣೀರೊರೆಸಿ, ಈ ಭವಬಂಧನಗಳಿಂದ ಮುಕ್ತಿಯಗೊಳಿಸಿ, ನಾನಿನ್ನೊಡಲ ಸೇರಬೇಕು ನನ್ನಪ್ಪಯ್ಯ. ಒಮ್ಮೆ ಬಾನಿ ನೀ ಜಗದಲ್ಲಿ ಕೂಗು ನನ್ನ ಕಂದಯ್ಯ. ಅಪ್ಪಯ್ಯ ಅಪ್ಪಯ್ಯ, ಓ ನನ್ನ ಮುದ್ದು ಅಪ್ಪಯ್ಯ. ಈ ಜೀವಕ್ಕೆ ಜೀವ ಕೊಟ್ಟೆ, ಈ ಜೀವಕ್ಕೆ ಜೀವ ಕೊಟ್ಟೆ, ಈ ಜೀವಕ್ಕೆ ಜೀವ ಕೊಟ್ಟೆ ಎಲ್ಲೋ ಧರೆಯೊಳಗೆ ನನ್ನಪ್ಪಯ್ಯ. ಈ ಪಾಪಿ ಲೋಕವ ಬಿಟ್ಟು ನೀನೋದೆ ಎಲ್ಲೆಯೋ ಅಪ್ಪಯ್ಯ. ಕಂದನೆಂದು ಕೂಗುವರ್ಯಾರು ನನ್ನನ್ನು, ತಪ್ಪು ಮಾಡಿದರೆ ತಿದ್ದುವರ್ಯಾರು ನನ್ನನ್ನು. ನಿನ್ನ ಪ್ರೀತಿ ಇಲ್ಲದೆ, ನಿನ್ನ ಪ್ರೀತಿ ಇಲ್ಲದೆ, ನಿನ್ನ ಪ್ರೀತಿ ಇಲ್ಲದೆ ಕೊರಗಿ ಸೊರಗಿದೆ ಈ ದೇಹ. ಒಮ್ಮೆ ಬಾ ನನ್ನಪ್ಪಯ್ಯ, ಕಂದನೆಂದು ಕೂಗು ಬಾ ನನ್ನಪ್ಪಯ್ಯ. ನಿನ್ನ ಪ್ರೀತಿಯ ತೋರುವರಿಲ್ಲ, ನಿನ್ನ ಪ್ರೀತಿಯ ತೋರುವರಿಲ್ಲ, ನಿನ್ನಂತೆ ಯಾರು ಮಾತನಾಡಿಸುವರಿಲ್ಲ. ನಿನ್ನಯ ಪ್ರೀತಿಯಲ್ಲಿ ನನಗೆ ಆಗಿದೆ ಮೋಸವೆಲ್ಲ. ದೇವರಿಗೆ ನಾನೊಮ್ಮೆ ಕೇಳುವೆನು, ಕರುಣಿಸು ನೀ ಮತ್ತೆ ನನ್ನ ತಂದೆಯನ್ನು. ದೇವರಿಗೆ ನಾನೊಮ್ಮೆ ಕೇಳುವೆನು, ಕರುಣಿಸು ನಮ್ಮತ್ತೆ ನನ್ನ ತಂದೆಯನ್ನು. ಒಮ್ಮೆ ನನ್ನ ಕೂಗಲಿ ಕಂದನೆಂದು, ಒಮ್ಮೆ ಕೂಗಲಿ ನನ್ನ ಕಂದನೆಂದು.